ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ನೀರಾವರಿ ಇಲ್ಲ, ಎಲ್ಲ ಕಡೆಯೂ ಕೆ ಆರ್ ಎಸ್ ನೀರು ಹರಿಯೋಲ್ಲ. ಅದರಲ್ಲೂ ನಾಗಮಂಗಲ ತಾಲೂಕಿಗಂತೂ ನೀರು ಕೆ ಆರ್ ಎಸ್ ನೀರಿನ ವ್ಯವಸ್ಥೆ ಇಲ್ಲವೇ ಇಲ್ಲ. ಎಲ್ಲೋ ಕೆಲವು ಭಾಗದಲ್ಲಿ ಹೇಮಾವತಿ ನೀರು ಬರುತ್ತೆ, ಅಷ್ಟು ಬಿಟ್ಟರೆ ಮಿಕ್ಕಿದಂತೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಅದು ಏನಿದ್ರೂ ಮಳೆ ಆಧಾರಿತ ಕೃಷಿಯನ್ನು ಅವಲಂಬಿಸಿಕೊಂಡಿರ್ ಅವಲಂಬಿಸಿರ್ತಕ್ಕಂಥ ಜಾಗ ಅದು. ಅಲ್ಲಿ ಕೆಲವರು ಬೋರ್ವೆಲ್ ಹಾಕಿಸಿ ಅಲ್ಲಿ ಎಲ್ಲಿ ವಾಟರ್ ಟೇಬಲ್ ಇದೆ ಅಲ್ಲಿ ನೀರು ಬರುತ್ತೆ, ಅಂಥ ಕಡೆ ಮಾತ್ರ ಸ್ವಲ್ಪ ನೀರಾವರಿಗೆ ತೋಟಗಾರಿಕೆಗೆ ಅವಕಾಶ ಇದೆ. ಅಂಥ ಬಿಸಿಲುನಾಡಿನಲ್ಲೂ ಅಂಥ ಬಯಲುನಾಡಿನಲ್ಲೂ ಕೂಡ ಸೇ ಸೇಬು ಹಣ್ಣು ಆ್ಯಪಲ್ ಬೆಳೆಯನ್ನು ಬೆಳೆದು, ಅದರಲ್ಲೂ ಒಂದಲ್ಲ ಎರಡಲ್ಲ ಒಂದು ಸಾವಿರ ಆಪಲ್ ಸಸಿಗಳನ್ನು ಹಾಕಿರ್ತಕ್ಕಂಥದ್ದನ್ನು ನೋಡಿ ನನಗೆ ಆಶ್ಚರ್ಯ ಆಗೋಯಿತು. ನಾನು ನೋಡೇ ಇರಲಿಲ್ಲ. ಅಂತ ಒಂದು ತೋಟಕ್ಕೆ ಕರ್ಕೊಂಡೋಗ್ತೀನಿ ಬನ್ನಿ ಸ್ನೇಹಿತರೆ. ಈಗ ನೀವು ಈಗ ಕಾಣ್ತಾ ಇದ್ದೀರಲ್ಲ ಚಿತ್ರದಲ್ಲಿ, ಅದೆಲ್ಲ ಆಪಲ್ ಬೆಳೆನೇ. ಅದ್ರ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ರೈತರೇ ತಪಸೇಗೌಡರ ಅಂತೇಳಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹರದನಹಳ್ಳಿ ಗ್ರಾಮದ ತಪಸೇಗೌಡರ ತೋಟಕ್ಕೆ ತಮ್ಮನ್ನು ಕರ್ಕೊಂಡೋಗ್ತೀನಿ ಆ್ಯಪಲ್ ಬೆಳೆಯನ್ನು ನೋಡಲು ಬನ್ನಿ ಸ್ನೇಹಿತರೆ. ಇದರ ಜೊತೆಗೆ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯಮಾಡಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಆ್ಯಪಲ್ ತೋಟಕ್ಕೆ ಹೋಗೋಣ.
ಸರ್ ನಮಸ್ತೆ.
ಹೇಳಿ ದೇವರು.
ಇದು ಈ ಪ್ಲಾಟಲ್ಲಿ ಎಷ್ಟಿದೆ ಸರ್ ನಿಮ್ಮದು?
ಏನು ಇದು ಏಳು ಎಕರೆ ಇದೆ ದೇವರು.
ಇದುವೇ?
ಹಾ, ಇದು ಏಳು ಎಕರೆ.
ಈ ಪ್ಲಾಟ್ನಲ್ಲಿ ಏನೇನು ಹಾಕಿದಿರಿ ಸರ್?
ಈ ಪ್ಲಾಟ್ ನಲ್ಲಿ ತೆಂಗು, ಲಕ್ಷ್ಮಣ್ ಫಲ, ಆಪಲ್ಲು, ಶ್ರೀಗಂಧ.
ಹ್ಮ್. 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 ಶ್ರೀ ಒಟ್ಟು ನಾಲ್ಕು ಹಾಕಿದ್ರಿ.
ಹೌದು ಹೌದು. ಆ, ಒಂದು ಇದು ಒಂದು ಶ್ರೀ ಇದು ಇದ್ರ ಮಗ್ಲಲ್ಲಿ ಒಂದು ಲಕ್ಷ್ಮಣ್ ಫಲ ಮಗ್ಲಲ್ಲಿ ಒಂದು ಶ್ರೀಗಂಧನೂ ಐತೆ.
ಹ್ಮ್. ಇದ್ಯಾವ ಸರ್ ಇದು? ಲಕ್ಷ್ಮಣ್ ಲಕ್ಷ್ಮಣ್ ಫಲ ಎಷ್ಟು ಹಾಕಿದಿರಿ ಸರ್?
ಇದು ಲಕ್ಷ್ಮಣ್ ಫಲ ಅಂತ. ಸರ್, ಇದು ಐನೂರು ಗಿಡ ಇದೆ.
ಐನೂರು ಗಿಡ ಇದೆಯಾ?
ಹೌದು ಹೌದು.
ಐನೂರು ಗಿಡದಲ್ಲಿ ಈಗ ಎಲ್ಲ ಹೂವು ಬಿಡ್ತಾ ಇದೆಯಾ ಸರ್ ಈಗ?
ಅದು ಹೂವು ಬಿಟ್ಟಿದೆ, ಇಲ್ಲ ಇನ್ ಮೇಲೆ ಸ್ಟಾರ್ಟ್ ಆಯ್ತದೆ ಈ ಸೀಸನ್.
ನೋಡಿ, ಓ, ಇದು ಹೂವನಾ ಇದು?
ಹೌದು, ಹೂವ.
ಹೂವು ಇದು.
ಹೌದು, ಹೂವ ಕಾಯಿ ನೋಡಿ, ಕಾಯಿ ಇದೆ ಅಲ್ಲಿ.
ಓ, ಇಲ್ಲೊಂದು ಕಾಯಿ ಇದೆ.
ಹೌದು.
ಯಾವ್ದು ಇದಲ್ವ ಸರ್ ಕಾಯಿ?
ಹಾ, ಹೌದು ಹೌದು, ಇದೆ ಸರ್, ಇದೆ ಇದೆ ಲಕ್ಷ್ಮಣ್ ಫಲ.
ಹ್ಮ್, ಅದೇ ಕಾಣ್ತಾ ಇಲ್ಲ ಕತ್ಲಲ್ಲಿ.
ಹಾ,
ಹಾ, ಈಗ ಲಕ್ಷ್ಮಣ್ ಫಲ ಐನೂರು ಸಸಿ ಹಾಕಿದ್ದೀರಾ ಸರ್?
ಹೌದು, ಐನೂರು ಗಿಡ ಹಾಕಿದ್ದೀನಿ.
ಐನೂರು ಗಿಡ ಹಾಕಿದ್ದೀರಿ.
ಹೌದು.
ಎಷ್ಟು ವರ್ಷ ಆಯ್ತು ಸರ್ ಹಾಕಿ?
ಇದು ಮೂರು ವರ್ಷ ಆಯ್ತು.
ಮೂರು ವರ್ಷ ಆಗಿದೆ ಲಕ್ಷ್ಮಣ ಫಲ ಹಾಕಿ.
ಮೂರು ವರ್ಷ. ಹೌದು, ಎರಡು ವರ್ಷಕ್ಕೆ ಫಲ ಬರುತ್ತೆ.
ಎರಡು ವರ್ಷಕ್ಕೆ ಫಲ ಬಂತ?
ಎರಡು ವರ್ಷಕ್ಕೆ ಫಲ.
ಎಲ್ಲಿಂದ ತಂದ್ರಿ ಗಿಡಗಳನ್ನ?
ಮಂಗಳೂರು, ಮಂಗಳೂರು
ಮಂಗಳೂರಿಂದ ತಂದ್ರೆ. ಒಂದು ಗಿಡದಲ್ಲಿ ಎಷ್ಟು ಕಾಯಿಗಳು ಕೊಡ್ತಾ ಇದೆ ಸರ್?
ಸರ್. ಇವಾಗ ನಾನು ಒಂದೊಂದು ಗಿಡದಲ್ಲಿ ಇಲ್ಲ ಅಂದ್ರೆ ಹತ್ತು ಹತ್ತು ಕೆಜಿ ಕಾಯಿ ಕೂದಿದ್ದೆ ನಾಳೆ.
ಆಗ್ಲೇ ಹತ್ತತ್ತು ಕೆ ಜಿ ಕೊಯ್ತು.
ಹದಿನೈದು ಕೆಜಿ ಒಂದು ಗಿಡ ಬೆಳೆದ ಐದು ವರ್ಷ ಹತ್ತು ವರ್ಷ ಹೋದ್ರೆ ಒಂದೊಂದು ಕ್ವಿಂಟಾಲ್ ಗಟ್ಟಲೆ ಕೊಡ್ತದೆ.
ಹಾಂ ಹಾಂ.
ಹೌದು.
ಈಗ ನೀವು ಎಲ್ಲಿ ಮಾರಾಟ ಮಾಡ್ತೀರಿ?
ಬೆಂಗಳೂರು ಹಾಪ್ಕಾಮ್ಸ್, ಹಾಪ್ಕಾಮ್ಸ್.
ಬೆಂಗಳೂರು ಹಾಪ್ಕಾಮ್ಸ್ಗೆ ಹೋಗ್ತಾವೆಲ್ಲ?
ಹಾ, ನೂರ ನೂ ಇನ್ನೂರು ರೂಪಾಯಿಂದ ನೂರ ಎಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿವರೆಗೂ ರೇಟ್ ಕೊಡ್ತಾರೆ ಸೀಸನ್ ಇದ್ದಂಗೆಲ್ಲ.
ಹ್ಞೂ, ಸೀಸನ್ ಇದ್ದಂಗೆ.
ಆ ನೂರು ರೂಪಾಯಿ ಕಮ್ಮಿ ಯಾವತ್ತೂ ತೊಗೊಳಲ್ಲ.
ಹಾಂ, ಲಕ್ಷ್ಮಣ್ ಫಲ ಹೋಗುತ್ತಾ ಅಲ್ಲಿ ಚೆನ್ನಾಗಿ?
ನೂರು ರೂಪಾಯಿ ಕಮ್ಮಿ ಯಾವತ್ತೂ ತೊಗೊಳಲ್ಲ.
ಎಷ್ಟು
ಎಷ್ಟಿದ್ರು ತಗೋತಾರೆ ಡೈಲಿ ಐವತ್ತು ಕೆಜಿ, ನೂರು ಕೆಜಿ, ನೂರು ಕೆಜಿ ಒಂದು ಕ್ವಿಂಟಲ್ ಡೈಲಿ ತಗೊಂಡೋಗ್ಬೋದು.
ಡೈಲಿ ತಗೊಂಡು?
ಡೈಲಿ ತಗೋತಾರೆ.
ಹಾಂ ಹಾಂ. ಲಕ್ಷ್ಮಣ್ ಫಲ.
ಲಕ್ಷ್ಮಣ್ ಫಲ ಭಾರಿ ಬೇಡಿಕೆ ಇದೆ ಇದಕ್ಕೆ.
ಹ್ಞೂ, ರಾಮ್ ಫಲಕ್ಕೆ ಬೇಡಿಕೆ ಇದೆಯಾ ಲಕ್ಷ್ಮಣ್ ಫಲಕ್ಕೆ?
ಇಲ್ಲ ಸರ್, ನಮ್ಮ ಅದ್ರ ಬಗ್ಗೆ ಅನ್ಬೋದು ರಾಮ್ ಫಲಕ್ಕೆ, ಲಕ್ಷ್ಮಣ್ ಫಲಕ್ಕಂತೂ ಭಾರಿ ಬೇಡಿಕೆ ಇದೆ, ಬೇಡಿಕೆ ಇದೆ.
ಹಾಂ ಹಾಂ, ಭಾರಿ ಬೇಡಿಕೆ ಇದೆ. ಹಾಂ ಹಾಂ ಹಾಂ.
ಫೋನ್ ಮಾಡ್ತಾನೆ ಇರ್ತಾರೆ. ಈಗ ಇವಾಗಂತೂ ಈಗ ಫೋನ್ ಮೇಲೆ ಫೋನ್, ಸೀಸನ್ ಇಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ.
ಹಾ,
ಎಲ್ಲ ಈಗ ಹೂವು ಬಿಡ್ತಾ ಇವೆ.
ಹೂವ ಹೂವ ಎಲ್ಲ ಹೂವ ಬಿಡ್ತಾ ಇದೆ ಈಗ,
ಹ್ಞೂ ಹ್ಞೂ ಹ್ಞೂ
ಹೂವ ಬಿಡ್ತಾ ಇದೆ.
ಹ್ಞೂ.
ಇನ್ನೇನ್ ಇನ್ಮೇಲೆ ಹೂ ಸ್ಟಾರ್ಟ್ ಆಯ್ತದ ಇನ್ಮೇಲೆ.
ಆಮೇಲೆ ಮತ್ತೇನು ಹಾಕಿದಿರಿ ಸರ್? ಆ್ಯಪಲ್ ಹಾಕಿದ್ದೀರಾ?
ಆ ಆಪಲ್, ಇದು ಆಪಲ್ ಗಿಡ.
ಆಪಲ್ಲು
ಹೌದು ನೋಡಿ, ಇಲ್ಲ ಅಲ್ಲೇ ಎಲ್ಲ ಫ್ಲವರ್ ಬಂದಿದೆ.
ಎಲ್ಲ ಫ್ಲವರ್ ಬಂದಿದೆ, ಆಪಲ್ ಫ್ಲವರ್ ಬರ್ತಿದೆ.
ಹಾ, ಬರ್ತಾ ಇದೆ. ಹೌದು, ಬರ್ತಾ ಇದೆ. ಇದು ಒಂದ್ ಒಂದು ಒಂದೂವರೆ ವರ್ಷ ಗಿಡ.
ಇದು ಎಷ್ಟು ವರ್ಷ ಆಯ್ತು ಸರ್ ಹಾಕಿ? ಒಂದೂವರೆ ವರ್ಷದ ಗಿಡ.
ಹೌದು, ಒಂದೂವರೆ ವರ್ಷ
ಒಂದೂವರೆ ವರ್ಷ ಅಂತಂದ್ರೆ ಫಲ ಯಾವಾಗಿಂದ ಬರ್ತಾ ಇದೆ ಸರ್ ಇದು?
ಸರ್. ಇದು ಈಗ ಹತ್ತನೇ ತಿಂಗಳು ಜನವರಿಗೆ, ಜನವರಿ ಫೆಬ್ರವರಿ ಮಾರ್ಚಿಗೆ ಫಲ.
ಮಾರ್ಚಿಗೆ ಫಲ.
ಹೌದು, ಜನವರಿ ಫೆಬ್ರವರಿಗೆ ಫಲ ಕೊಡ್ತದೆ ಈಗ.
ಈಗ ಆಲೇ ಒಂದು ಫಸ್ಟ್ ಲೈನರ್ ಬಿಟ್ಟಿದ್ಯಾ ಇದು?
ಇಲ್ಲ ಇಲ್ಲ, ಎಲ್ಲ ಬಿಟ್ಟಿದೆ. ಆದ್ರೆ ಈಗ ಸಣ್ಣ ಸಣ್ಣದು ಅದು ಲೆಕ್ಕಕ್ಕಿಲ್ಲ.
ಹಾ ಹಾ, ಇನ್ಮೇಲೆ ಸ್ಟಾರ್ಟ್ ಆಗ್ತದೆ.
ಈ ಮೇಲೆ ಸ್ಟಾರ್ಟ್ ಆಯ್ತದೆ, ಈ ಮೇಲೆ ಸ್ಟಾರ್ಟ್ ಆಯ್ತದೆ. ಗಿಡ ಡೆವಲಪ್ ಆದಂಗೆ ಫಲನೂ ಚೆನ್ನಾಗ್ ಬಿಡ್ತದೆ.
ಇನ್ನೂ ಒಂದು ಫಲನೂ ಬಂದಿಲ್ಲ. ಈ ವರ್ಷ ಹೂವು ಕಚ್ಚಿದೆ.
ಇಲ್ಲ ಇಲ್ಲ, ಬಂದಿಲ್ಲ. ಈ ಹಾ ಈ ವರ್ಷ ಹೂವ ಕಚ್ತಾ ಇದೆ.
ಅದೇ ಈಗ ಹೂವು ಕಚ್ಚಿದ್ ನೋಡಿದ್ವಲ್ಲ, ಅದು ಅಲ್ಲಿ ಒಂದು ಇದು ನೋಡಿದ್ವಿ, ಈಚೆ ಪಾ ಈಚೆ ಕಾಯಿಗಳಾಗಿರೋದು ನೋಡಿದ್ವಿ.
ಹೂವ ಹೂವ ಕಚ್ತಾ ಇದೆ. ಹೌದೌದು, ಹೌದು ಹೌದೌದು. ಇನ್ನು ಒಳಗಡೆ ಎಲ್ಲ ಬಂದಿದೆ, ನೋಡ್ಬೇಕಷ್ಟೆ.
ಹಾ ಹಾ ಹಾ.
ಹಾ,
ಇದು ಎಷ್ಟು ವರ್ಷ ಗಂಟ ಇರ್ತದೆ ಸರ್ ಬಾಳಿಕೆ ಇದು?
ಯಾರು ಇದೊಂದು ಮೂವತ್ತು ವರ್ಷ ಅಂತ ಹೇಳವ್ರೆ.
ಮೂವತ್ತು ವರ್ಷ.
ಹಾ, ನಾವು ಹಾಕಿರೋದು ಈಗ ಮೂವತ್ತು ವರ್ಷ ಅಂತ ಅವ್ರು ಹೇಳವ್ರೆ.
ಹಾ ಹಾ. ಹ್ಮ್ ಹ್ಮ್.
ಹಾ ಸರ್, ಇದು ಕಾಶ್ಮೀರ, ಕಾಶ್ಮೀರದಿಂದ, ಕಾಶ್ಮೀರದಿಂದ ಬಂದಿದ್ ಗಿಡ
ಎಲ್ಲಿಂದ ತರ್ಸಿದ್ರಿ ಸರ್ ಗಿಡಗಳನ್ನ? ಕಾಶ್ಮೀರ. ಹೌದಾ? ಹಾಂ, ಎಷ್ಟು ಕೊಟ್ರಿ ಸರ್ ಇದು
ಸರ್. ನಮ್ಗೆ ನಾವು ಒಂದು ಗಿಡಕ್ಕೆ ನೂರ ಇಪ್ಪತ್ತು ರೂಪಾಯಿ ಅವ್ರಿಗೆ, ಇನ್ನು ಇನ್ನೂರ ಇಪ್ಪತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ನಮ್ಗೆ ಬೆಂಗಳೂರಿಗೆ ಬಂತು.
ಅವ್ರಿಗೆ? ಹಾಂ, ಇನ್ನೂರ ಇಪ್ಪತ್ತು.
ಬೆಂಗಳೂರಿಂದ ನಾವು ಕೊರಿಯರ್ ಅಲ್ಲಿ ಪ್ಲೇಟ್ ಅಲ್ಲಿ ಬರ್ತದೆ.
ಹ್ಞೂ. ಹಾಂ ಹಾಂ
ಪ್ಲೇಟ್ ಇಂದ ನಾವು ಇಲ್ಲಿಗೆ ಡೆಲಿವರಿ ತಗೊಂಡ ಕಾರಲ್ಲಿ ಇಲ್ಲಿ ಎಲ್ಲ ನೆಡೋದಕ್ಕೆ ಮುನ್ನೂರು ರೂಪಾಯಿ ಒಂದು ಗಿಡಕ್ಕೆ ಬೀಳ್ತದೆ.
ಹಾಂ ಹಾಂ. ಎಷ್ಟು ಹಾಕಿದ್ರಿ ಸರ್ ಇದನ್ನ?
ಒಂದ್ ಸಾವಿರ, ಒಂದ್ ಸಾವಿರ ಹಾಕಿದ್ವಿ.
ಒಂದು ಸಾವಿರ ಹಾಕಿದ್ದೀರಾ?
ಹೌದು, ಒಂದ್ ಒಂದ್ ಸಾವಿರ ಆಯ್ತು.
ಆಪಲ್ ಒಂದು ಸಾವಿರ ಹಾಕಿದ್ದೀರಿ. ಹ್ಞೂ. ಒಟ್ಟಿನಲ್ಲಿ ಈ ವರ್ಷದಿಂದ ಫಲ ಕಚ್ಚಿದೆ.
ಹಾ, ಈ ವರ್ಷದಿಂದ ಫಲ ಕಚ್ತದೆ.
ಹಾಂ ಹಾಂ ಹಾಂ.
ಮತ್ತೆ ಇನ್ನೇನು ಹಾಕಿದ್ರಿ ಸರ್? ತೆಂಗು ಹಾಕಿದ್ದೀರಾ?
ತೆಂಗು ತೆಂಗು ಆಮೇಲೆ ಬಟ್ರು ಲಕ್ಷ್ಮಣ್ ಫಲ, ಇದು ಲಕ್ಷ್ಮಣ್ ಫಲನೇ.
ಹಾಂ, ಇದು ಲಕ್ಷ್ಮಣ್ ಫಲನಾ ಇದು? ಹಾಂ ಹಾಂ.
ಹ್ಮ್ ಆ ಲಕ್ಷ್ಮಣ್ ಫಲ ಜೊತೆ ಒಂದೊಂದು ಶ್ರೀಗಂಧನೂ ಐತೆ.
ಈ ಲಕ್ಷ್ಮಣ್ ಫಲದ ಜೊತೆ ಒಂದೊಂದು ಶ್ರೀಗಂಧನೂ ಹಾಕಿದ್ದೀರಾ?
ಹೌದು ಹೌದು, ಒಂದೊಂದು ಶ್ರೀಗಂಧ ಜೊತೆ, ಅದ್ರ ಜೊತೆಲಿ ಇದ್ರೆ ಶ್ರೀಗಂಧ ಚೆನ್ನಾಗ್ ಬರ್ತದೆ ಅಂತ ಸಪೋರ್ಟ್ ಇದಕ್ಕೆ.
ಹಾಂ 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 ಲಕ್ಷ್ಮಣ್ ಫಲದ ಜೊತೆ ಶ್ರೀಗಂಧನೂ ಹಾಕೊಂಡಿದ್ದೀರಾ?
ಶ್ರೀಗಂಧ ಆ ಶ್ರೀಗಂಧದ ಶ್ರೀಗಂಧಕ್ಕೆ ಲಕ್ಷ್ಮಣ್ ಫಲ ಸಪೋರ್ಟ್ ಕೊಡೋದು.
ಹಾಂ ಹಾಂ ಹಾಂ. ಇವೆಲ್ಲ ಆಪಲ್ ಗಿಡಗಳು.
ಹಾ, ಅವೆಲ್ಲ ಆಪಲ್. ಏನ್ ಮಾಡೋದ್ ದೇವ್ರು, ಮಳೆ ಮಾಡಕ್ಕೂ ಮಳೆ ಇಲ್ಲ, ಮಳೆ ಇಲ್ಲ.
ಹ್ಮ್. ಬಟರ್ ಫ್ರೂಟ್ ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿದೆಯಲ್ಲ?
ಹಾ, ಇಲ್ಲಿ ನೆರಳಿದೆ, ನೆರಳು ಬೇಕು, ನೆರಳು ಬೇಕು.
ಹಾಂ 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 ಹಾಂ. ನೀರು ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿದೆಯಾ?
ಹಾ, ನೀರ್ ಚೆನ್ನಾಗಿದೆ ಇಲ್ಲಿ
ನೀರು ಚೆನ್ನಾಗಿದೆ ಅಂದ್ರೆ ಎಷ್ಟು ಎಷ್ಟು ಸಿಕ್ಕುತ್ತೆ ನೀರು ಇಲ್ಲಿ?
ಸರ್. ಇಲ್ಲಿಗೆ ಈ ಜಾಗಕ್ಕೆ ಮೂರ್ ಬೋರ್ ಬರ್ತಾ ಇದೆ, ಮೂರ್ ಬೋರ್ ನೀರಿದೆ ಇಲ್ಲಿ.
ಮೂರು ಬೋರು. ಓ, ಅದರಿಂದ ಇಲ್ಲಿ ಹಸ್ರಾಗಿದೆ.
ಹೌದು ಹೌದು, ಮೂರ್ ಬೋರ್ ನೀರ್ ಬರ್ತದೆ ಇಲ್ಲಿಗೆ.
ಇದು ಆಪಲ್ ಗಿಡ.
ಹೌದು ಸರ್, ನನ್ ಎಲ್ಲ ಮಾಡಿದ್ರೆ ಎಲ್ಲ ಹದಿನೈದು ಅಡಿ ಅಂತರ, ಒಂದದು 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 ಒಂದೇ ತರ ಎಲ್ಲೂ ಮಾಡಿಲ್ಲ.
ಒಟ್ಟು ಒಂದು ಹಾ ಒಂದೊಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹದಿನೈದು ಅಡಿ ಅಂತರ, ಹದಿನೈದು ಅಡಿ ಅಂತರ ಕೊಟ್ಟಿದ್ದೀರಿ.
ಹದಿನೈದು ಅಡಿ ಹದಿನೈದು ಅಡಿ ಹದಿನೈದು ಅಡಿ
ಬಟರ್ ಫ್ರೂಟ್ ಎಷ್ಟು ಹಾಕಿದ್ದೀರಿ?
ಸರ್. ಬಟರ್ ಫ್ರೂಟ್ಸು ನಂದು ಎಲ್ಲ ಟೋಟಲ್ ಎಲ್ಲ ಇಂದ ಎರಡ್ ಸಾವಿರ ಗಿಡ ಇದೆ, ಎರಡ್ ಸಾವಿರ ಗಿಡ ಇದೆ.
ಒಟ್ಟು ಎರಡು ಸಾವಿರ ಗಿಡ. ಹಾಂ ಹಾಂ ಹಾಂ. ಸೇಬಿನ ಗಿಡ
ಹ್ಮ್ ಎಲ್ಲ ಇದೆಲ್ಲ ಲಕ್ಷ್ಮಣ್ ಫಲ ಎಲ್ಲ ಇವಾಗ ಹೂವ.
ಎಲ್ಲ ಚೆನ್ನಾಗಿ ಬಿಟ್ಟಿವೆ. ಲಕ್ಷ್ಮಣ್ ಫಲ ಎಲ್ಲ ಹೂವು ಬಿಡ್ತಾ ಇವೆ.
ಹಾ ಹಾ ಹೂವ ಇದೆ, ಅದಕ್ಕೆ ಇದು ಅದು ಬಿಡದೆ ಬತ್ತಿ ಇನ್ನ ಸ್ಟಾರ್ಟ್ ಆಗ್ಬಿಡ್ತದ ಕಾಯೋದು.
ಹಾಂ ಹಾಂ. ಲಕ್ಷ್ಮಣ್ ಫಲ ಹೂವು ಬಿಡ್ತಾ ಇವೆ ಈಗ,
ಹಾ, ಹೂವ ಬಿಡ್ತಾ ಇದೆ ಎಲ್ಲ. ಮಳೆ ಬಿದ್ರೆ ಎಲ್ಲ ಬಿಡ್ತದೆ.
ಎಲ್ಲ ಬಿಡ್ತಾ ಇವೆ ಹೂವನ್ನ ಈಗ.
ಏನ್ ಮಾಡೋಕ್ಕಾಗಲ್ಲ, ಮಳೆ ಬೀಳ್ಬೇಕು ರೈತಂದು ಕತೆ. ಎರಡು ವರ್ಷ ಆಗದೆ
ಶ್ರೀಗಂಧ ಲಕ್ಷ್ಮಣ್ ಫಲ ಜೋಡಿಯಾಗಿ ಹಾಕಿದ್ದಾರೆ.
ಮಳೆ ಹೋದ್ ಎರಡು ವರ್ಷ ಆಗದೆ.
ಹ್ಮ್. ಆಪಲ್ ಗಿಡ ಮತ್ತೆ ಲಕ್ಷ್ಮಣ್ ಫಲ. ಇಲ್ಲಿಂದ ಹದಿನೈದು ಅಡಿಗೆ ತೆಂಗು, ಇಲ್ಲಿಂದ ಇಪ್ಪತ್ತಡಿಗೆ ತೆಂಗು ಹಾಕೊಂಡಿದ್ದಾರೆ. ತಿರ್ಗಾ ತಿರ್ಗಿ ಇಲ್ಲಿಂದ ಹದಿನೈದು ಅಡಿಗೆ ಲಕ್ಷ್ಮಣ್ ಫಲ, ಅದರ ಪಕ್ಕದಲ್ಲಿ ಆಪಲ್ಲು, ಮತ್ತು ಲಕ್ಷ್ಮಣ್ ಫಲ, ಶ್ರೀಗಂಧ.
ಈ ಥರ ಎಲ್ಲ ಬೆಳೆ ಸಂಯೋಜನೆ ಮಾಡಿಬಿಟ್ಟಿದ್ದಾರೆ. ಒಟ್ಟು ಇಲ್ಲಿ ನಾಲ್ಕು ಐದು ಬೆಳೆ ಸಂಯೋಜನೆ ಮಾಡಿದ್ದೀರಿ.
ಹೌದು ಹೌದು ಹೌದು.
ಹ್ಮ್ ಐದು ಬೆಳೆ ಸಂಯೋಜನೆ ಮಾಡಿದ್ದೀರಿ
ಹಾ ನೋಡಿ, ಇದು ಈಗ ಎಲ್ಲ ಫ್ಲವರ್ ಬರ್ತಾ ಇದೆ ಹಿಂಗೆ ಎಲ್ಲ ಎಲ್ಲ ಗಿಡ ಈಗ ಡಿಸೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಎಲ್ಲ ಕಟ್ ಮಾಡ್ಬೇಕು.
ನೋಡಿ. ಹಾಂ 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 ಎಲ್ಲ ಆಪಲ್ದು ಫ್ಲವರು ಫ್ಲವರಿಂಗ್ ಆಗ್ತಾ ಫ್ಲವರಿಂಗ್ ಆಗ್ತಾ ಇದೆ ಆಪಲ್ದು.
ಹಾ, ಆಪಲ್. ಹ್ಮ್, ಹೌದೌದು.
ಹಿಡ್ಕೊಳ್ಳಿ ಅದನ್ನ.
ನಾವು ಇದಕ್ಕೆ ಇನ್ನ ಏನು ಮಾಡಿಲ್ಲ ಸರ್, ಕೆಮಿಕಲ್ ಗಿಮಿಕಲ್ಲು ಗೊಬ್ಬರ ಗಿಬ್ರ ಏನು ಕೊಟ್ಟಿಲ್ಲ.
ಹ್ಮ್ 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 ಯಾವ ಗೊ ಗೊಬ್ಬರ ಗಿಬ್ಬರ ಏನು ಕೊಡ್ತೀರಿ ಸರ್ ನೀವು?
ಅದಕ್ಕೆ ಇದಕ್ಕೆ ದನಿನ ಗೊಬ್ಬರ ಅಷ್ಟೇ, ನಾಟಿ ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕಿದೀನಿ ಎರಡೆರಡು ಮಂಕ್ರಿ.
ಹ್ಮ್ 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 ತಿರ್ಗಿ ಇನ್ನೇನ ಕೊಟ್ಟಿಲ್ಲ.
ಹಾ, ಇವತ್ ಇಲ್ಲೇನು ಕೊಟ್ಟಿಲ್ಲ.
ನೀರು ಎಷ್ಟು ದಿನಕ್ಕೊಂದ್ಸರಿ ಕೊಡ್ತೀರಾ?
ನೀರು ಸರ್ ಈಗ ಇದು ಒಂದ್ ವಾರಕ್ಕೊಂದ್ಸಲಿ ಕೊಡ್ತೀನಿ, ವಾರಕ್ಕೊಂದ್ಸಲಿ
ವಾರಕ್ಕೊಂದ್ಸರಿ ಕೊಡ್ತೀರಿ. ಈಗ ಗೊ ಇದಕ್ಕೆ ಕಾಯಿಲೆ ಗೀಲೆ ಏನಾರು ರೋಗ ರುಜಿನ?
ಸರ್. ಯಾ ಏನು ಬಂದಿಲ್ಲ.
ಹಾ
ಒಂದೊಂದ್ ಎಲ್ಲೋ ಗಿಡ ಸಾಯ್ತಾವ, ಗೆಡ್ಡೆ ರೋಗ, ಅವೇನು ಮಾಡಕ್ ಆಗಲ್ಲ.
ಹಾ ಹಾ ಹಾ
ಅವರು ಗಿಡ ಕೊಟ್ಟಾರೆ ಹೇಳಿದ್ರು, ಗಿಡ ಎಲ್ಲಾ ಕುತ್ಕೊಳ್ಳಲ್ಲ, ಒಂದ್ ಓದೇ ಹೋಯ್ತವೆ ಅಂತ.
ಹಾ ಈಗ ಔಷಧಿ ಏನಾರು
ಹೂವ ಇಲ್ಲ, ಹೊಡಿಬೇಕಂತಾನೆ ಗೊತ್ತಿಲ್ಲ ನಮ್ಗೆ.
ಕಾಯಿ ಬರೋ ಟೈಮಲ್ಲಿ ಏನಾರು ಹೊಡಿಬೇಕಾ? ಹ್ಮ್
ಅದಕ್ಕೆಲ್ಲ ಬಂದ ಮೇಲೆ ನೋಡೋಣ ಅದು ಯಾವ ಯಾವ ತರ ಬೆಳೀತದೆ ಅನ್ಬಿಟ್ಟು ನಮ್ಗೆ ಗೊತ್ತಾಗೋಯ್ತದೆ, ಹುಳ ಬೀಳ್ತಾ ಇದೆ ಇಲ್ಲ.
ಹ್ಮ್ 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 ಒಟ್ನಲ್ಲಿ ಈ ಒಂದೂವರೆ ವರ್ಷ ಆಗಿದೆ, ಏನು ಔಷಧಿ ಯಾವ್ದು ಹೊಡೆದಿಲ್ಲ, ಯಾವ್ದು ಹೊಡೆದಿಲ್ಲ.
ಇಲ್ಲ, ಹೊಡೆದಿಲ್ಲ ಹೊಡೆದಿಲ್ಲ, ಯಾವ್ದು ಹೊಡೆದಿಲ್ಲ.
ಈಗ ನಿಮ್ಗೆ ಮೊದಲನೇ ಫಲ ಹೂವು ಬಿಡ್ತಾ ಇದೆ.
ಹೂವ ಹೂವ ಬಿಡ್ತಾ ಇದೆ.
ಈಚ್ ಕಾಯಿಗಳು ಈಗ ಈಚ್ ಕಚ್ತಾ ಇದಾವೆ, ಈಗ ಕಚ್ತಾ ಇದಾವೆ.
ಹೌದು, ಈಚ್ ಕಡೆ ಕಚ್ತಾ ಇದೆ ಈಗ, ಕಚ್ಚುತ್ತಾ ಇದೆ ಕಚ್ತಾ ಇದೆ ಕಚ್ತಾ ಇದೆ.
ಲಕ್ಷ್ಮಣ್ ಫಲನು ಈಗ ಹೂವು ಬಿಟ್ಟು ಈಚ್ ಕಚ್ತಾ ಇದೆ.
ಇಲ್ಲ, ಇದಾಲೆ ಅದಾಲೆ ಕಾಯಿ ಹೋಯ್ತಾ ಇದೆ ಅದು.
ಕಾಯಿ ಒಂದೊಂದು ಕಾಯಿಗಳು ಆಗ್ತಾ ಇವೆ ಅಲ್ಲೇ.
ಇಲ್ಲ, ಕಾಯಿ ಅದಾಲೆ ಮಾರಾಟಕ್ಕೆ ಕಳ್ಸ್ಬಿಟ್ಟಿದೀವಿ.
ಓ
ಇವಾಗ ಸಿ ಖಾಲಿ ಆಗಿದ್ದು, ಇನ್ನು ಇವಾಗ ತಿರ್ಗಾ ಎರಡನೇ ಸಲ ಸ್ಟಾರ್ಟ್ ಆಯ್ತಾ ಇರೋದು.
ಓ ಎರಡನೇ ಸರಿ ಶುರುವಾಗಿರೋದು.
ಈಗ ಎರಡನೇ ಸಲ ಸ್ಟಾರ್ಟ್ ಆಗಿರೋದು.
ಓಹೋ
ಮೊದಲ ಸಲ ಎಲ್ಲ ಕಳ್ಸ್ಬಿಡು, ಆಲೆ ಮೊದಲು ಮುಗ್ದೋದು, ಹೋದ್ ವರ್ಷ ಇದೆಲ್ಲ ಖಾಲಿ ಆಗೋದು.
ಹಾ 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 ಹಾ
ಈಗ ಈಗ ಸ್ಟಾರ್ಟ್ ಆಗಿದೆ ಹೂವ ತಿರ್ಗಾ. ಮಳೆ ಬೀಳ್ಬೇಕು ದೇವ್ರು, ಮಳೆ ಬಿದ್ರೆ ಇದು ಭಾರಿ ಚೆನ್ನಾಗ್ ಬಂದ್ಬಿಡ್ತದೆ.
ಈ ತೆಂಗು ಎಷ್ಟು ವರ್ಷದ್ದು ಸರ್ ಇವು?
ಆ ತೆಂಗು ಆರು ವರ್ಷ, ಆರು ವರ್ಷ ಆರು ವರ್ಷ.
ತೆಂಗು ಎಷ್ಟು ವರ್ಷದ್ದು? ತೆಂಗು ಆರು ವರ್ಷ ಆಯ್ತಾ? ತೆಂಗು ಹಾಕಿದ್ದೊಂದು ಎರಡ್ ಮೂರು ವರ್ಷಕ್ಕೆ ಇದು ಹಾಕಿದ್ರ?
ಹೌದು ಹೌದು ಹೌದು.
ಬೇರೆ ಈ ಗಿಡಗಳೆಲ್ಲ ಬೇರೆ ನೆಟ್ರೆ?
ಗಿಡಗಳು ಇಲ್ಲ, ತೆಂಗು ಹಾಕಿದ್ರೆ ನಾಲ್ಕು ವರ್ಷದ ಮೇಲೆ ನೆಟ್ಟಿರೋದು.
ಹಾ, ನಾಲ್ಕು ವರ್ಷದ ಮೇಲೆ.
ಇವು ಇವು ಆಲೆ ಆರು ವರ್ಷ ಆಗವೆ, ಇವೆಲ್ಲ ಎರಡು ವರ್ಷದಿಂದ ಈಚೆಗೆ ನೆಟ್ಟಿರೋದು.
ಎರಡು ವರ್ಷ. ಲಕ್ಷ್ಮಣ್ ಫಲ ಎರಡೂವರೆ ವರ್ಷ, ಎರಡೂವರೆ ವರ್ಷ ಆಗಿದೆ.
ಹಾ ಅಷ್ಟೇ. ಇವು ಒಂದೂವರೆ ವರ್ಷ ಆಪಲ್ಲು.
ಹಾ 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 ಈಗ ತೆಂಗು ಎಷ್ಟು ಶುರುವಾಗಿದೆ ಫಲ? ಈಗ ಹೋದ ವರ್ಷ ಆಯ್ತಾ ಇಲ್ಲ ಈಗ ಶುರು?
ಹಾ ಸರ್, ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ. ಇಲ್ಲ ಇಲ್ಲ, ಹೋದ ವರ್ಷಲೇ ಆಗೈತೆ. ಈಗ ಎಳ್ನೀರ್ ಎಳ್ನೀರ್ ಕುಯ್ಸ್ಬಿಟ್ಟೆ ಸರ್, ಎಲ್ಲ ಎಳ್ನೀರ್ ಕುಯ್ಸ್ಬಿಟ್ಟೆ ಎಲ್ಲ
ಎಲ್ಲ ಎಳ್ನೀರ್ ಕುಯ್ಸ್ಬಿಟ್ರಾ? ಸಾಮಾನ್ಯ ಎಳ್ನೀರ್ ಕುಯ್ಸಿದ್ರೆ ಆ ಗಿಡಕ್ಕೆ ನಂಜಾಗತ್ತೆ ಅಂತಾರಲ್ಲ.
ಆಯ್ತದೆ ಅಂದ್ರು. ಆಮೇಲೆ ನಾವೇ ಆಮೇಲೆ ಗಿಡ ಎಲ್ಲ ಕೆಳಕ್ಕೆ ಕಾಯಿ ಉದು ಮುರಿದೋಗ್ ಶುರು ಆಗ್ಬಿಟ್ಟು, ಗೊನೆಗಳು ಮುರಿದೋಗ್ ಶುರು ಆಗ್ಬಿಟ್ಟು, ಎಲೆ ಗಿಡ ಅಲ್ವಾ, ಸಣ್ಣ ಗಿಡ ಅಂತಕ್ಕೆ ಎಲ್ಲ ಎಳ್ನೀರ್ ಕುಯ್ಸ್ಬಿಟ್ಟೆ.
ಹಾ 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 ಹ್ಮ್ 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 ಓ ಎಲ್ಲ ಎಳ್ನೀರ್ ಕುಯ್ಸ್ಬಿಟ್ರಾ?
ಎಳ್ನೀರ್ ಕುಯ್ಸು ಹದಿನೈದು ಇಪ್ಪತ್ತೆಂಟು ರೂಪಾಯಿ ಹಂಗೆ ಎಲ್ಲ ಎಳ್ನೀರ್ ಕುಯ್ಸ್ಬಿಟ್ಟೆ.
ಓ ಇಪ್ಪತ್ತೆಂಟು ರೂಪಾಯಿ ತಗೊಂಡ್ರಾ?
ಇಪ್ಪತ್ತೆಂಟು ರೂಪಾಯಿ ಹಂಗೆ ಕೊಟ್ಟೆ.
ಹಾಂ ಹಾಂ ಹಾಂ
ಹ್ಮ್
ಈ ಇದು ಒಂದು ಐನೂರು ಇಲ್ಲೂ ಶ್ರೀಗಂಧ.
ಹಾ, ಇಲ್ಲೂ ಐನೂರು ಗಿಡ ಇದೆ.
ಯಾಕೆಂದ್ರೆ ಲಕ್ಷ್ಮಣ್ ಫಲದ ಜೋಡಿಯಾಗೆ ಹಾಕಿದ್ದೀರಿ.
ಹೌದೌದು ಹೌದೌದು ಐನೂರು.
ಎಲ್ಲಾ ಕಡೆನೂ ಲಕ್ಷ್ಮಣ್ ಫಲದ ಜೋಡಿಯಾಗೆ ಹಾಕೊಂಡಿದ್ದೀರಿ ಇದು.
ಹೌದು ಹೌದೌದು.
ಹ್ಮ್ ತೆಂಗು ನಾನೂರು, ಆಪಲ್ ಒಂದ್ ಸಾವಿರ ಇದೆಯಾ?
ಆ, ತೆಂಗು ನಾನೂರಿದೆ, ತೆಂಗು ನಾನೂರಿದೆ. ಆ ಆಪಲ್ ಒಂದ್ ಸಾವಿರ ಇದೆ.
Butter fruit
but
butter fruit ಒಂದು ಐನೂರು ಇದೆಯಾ?
ಹಾ ನಾನು ಎಲ್ಲೇ ಮಾಡಿದ್ರು ಮಿಕ್ಸ ಬೆಳೆ ದೇವರು, ಒಂದು ಬೆಳೆ ಯಾವ್ದು ಮಾಡಿಲ್ಲ.
ಹ್ಮ್ ಎಲ್ಲ ಮಿಶ್ರ ಬೆಳೆನೆ.
ಎಲ್ಲ ಮಿಕ್ಸ್, ಎಲ್ಲ ಬೆಳೆ, ಒಂದು ಬೆಳೆ ಎಲ್ಲೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾ?
ಇಲ್ಲಿ ಆಪಲ್ ಗಿಡ
ಹಾ
ನಮ್ಮ ವಾತಾವರಣದಲ್ಲಿ ಬರ್ತದೆ ಅಂತ ನಿಮ್ಗೆ ಯಾವ ಗ್ಯಾರಂಟಿ ಮೇಲೆ ಹಾಕಿದ್ರಿ ಸರ್?
ಸರ್, ನಾನು ಚಿತ್ರದುರ್ಗಕ್ಕೆ ಹೋಗಿ ನೋಡ್ಕೊಂಬಂದೆ.
ಚಿತ್ರದುರ್ಗಕ್ಕೆ ಹೋಗಿ.
ಚಿತ್ರದುರ್ಗದಲ್ಲಿ ನಮ್ಗಿಂತ ಅಲ್ಲಿ ಬಿಸಿಲು ಜಾಸ್ತಿ,
ಹ್ಮ್ ಹಾ ಹಾ
ಅಲ್ಲೇ ಬರ್ತದಲ್ಲ, ಇಲ್ಲೇ ಯಾಕೆ ಬರಲ್ಲ ಅಂತ ನೆಟ್ಟಿದ್ದೀನಿ.
ಹ್ಮ್ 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 ಅಲ್ಲಿ ಚಿತ್ರದುರ್ಗದಲ್ಲೆಲ್ಲ ಫಲ ಕೊಡ್ತಾ ಇದ್ವ ಚೆನ್ನಾಗಿ?
ಇದು ಸದ್ಯಕ್ಕೆ ಗಿಡ ಬಂದಿದೆ, ಆ ಅಲ್ಲಿ ಫಲ ಕೊಡ್ತಾ ಇದ್ದಾರೆ.
ಹಾ ಹಾ ಹಾ
ನಾನು ಚಿತ್ರದುರ್ಗಕ್ಕೆ ಹೋಗಿ ನೋಡ್ಕೊಂಬಂದೆ.
ಹಾ ಹಾ ಅಲ್ಲೆಲ್ಲ ಚೆನ್ನಾಗಿ ಫಲ ಬರ್ತಾ ಇದೆ.
ಬಂದೆ ನಮ್ ತಳಿಗ ಹಲೋ.
ಅವ್ರ ಎಲ್ಲಿಂದ ತರ್ಸಿದ್ರಂತೆ ಸರ್?
ಹಾ, ಅವರು ಚಿತ್ರ, ಅವರು ಕಾಶ್ಮೀರದಿಂದಲೇ.
ಅವ್ರ ಎಲ್ಲಿಂದ ತರ್ಸಿದ್ರಂತೆ? ಕಾಶ್ಮೀರದಿಂದ ತರ್ಸಿದ್ರಾ?
ಹ್ಮ್
ಅವ್ರ ತಾವು ನೋಡ್ಕೊಂಡು ನೀವು ಅವ್ರ ತಾವು ಅಡ್ರೆಸ್ ತಗೊಂಡೆಲ್ಲ ಇದ್ ಮಾಡಿ ತಂದದ್ದು.
ಹೌದು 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 ಹೌದು
ಒಟ್ನಲ್ಲಿ ನಮ್ಮ ವಾತಾವರಣಕ್ಕೂ ಬರುತ್ತೆ ಇದು.
ಬರುತ್ತೆ ಬರುತ್ತೆ.
ಯಾಕೆಂದ್ರೆ ಇದು ಮೊದಲನೇ ಫಲ ನೀವು ತಗೋತಾ ಇರೋದು.
ಹೌದು ಹೌದು
ಹೂವು ಕಚ್ಚಿದೆ, ಈಗ ಪೀಚ್ ಆಯ್ತಾ ಇದೆ.
ಸರ್, ಒಂದ್ ವರ್ಷ ಎರಡು ವರ್ಷ ಗಿಡ ಕುತ್ಕೊಂಡ್ಬಿಟ್ರೆ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಹ್ಮ್ ಒಂದೇ ಬರುತ್ತೆ. ಒಟ್ನಲ್ಲಿ ಧೈರ್ಯ ಮಾಡಿ ಹಾಕಿದ್ದೀರಿ ನೀವು.
ಹೌದೌದು, ಪ್ರಯತ್ನ ಪಡೋನ್ ಬಿಡಿ ದೇವ್ರು, ಪ್ರಯತ್ನ ಪಡೋಣ, ಫಲ ಕೊಡೋನ್ ದೇವ್ರು, ಪ್ರಯತ್ನ ಪಡೋದು ನಮ್ ಕೆಲ್ಸ.
ಹಾ ಹಾ ಹೌದೌದು. ಹಾ ಆದ್ರೂ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಧೈರ್ಯವಾಗಿ ಹಾಕಿರೋದ್ರಿಂದ. ಹಾ ಹಾ
ಏನು ಎಲ್ಲ ದೇವ್ರದ್ದು ಇದು. ಅವು ಏನೇ ಮಾಡ್ಬೇಕು ಅಂತ ಮನ್ಸಲ್ಲಿ ಅದೇ ರೈತ ಆದ್ಮೇಲೆ ಮಾಡ್ಲೇಬೇಕಲ್ಲ, ಏನಾರ ಒಂದು ಬೆಳಿಲೇಬೇಕು, ಹೊಸದ ಹೊಸದ ಬೆಳಿಲೇಬೇಕು ಅಂತ ಬೆಳಿತಾ ಇದ್ದೀನಿ.
ಹ್ಮ್ ಹ್ಮ್ ಲಕ್ಷ್ಮಣ್ ಫಲ ಹಂಗಾರೆ ಅಷ್ಟು ಬಂದದ್ದೆಲ್ಲ ಖಾಲಿ ಆಯ್ತಾ ಸರ್?
ಎಷ್ಟಿದ್ರು ಖಾಲಿ ಆಯ್ತದೆ ದೇವ್ರು.
ಹಾ ಹಾ
ಅದು ಕ್ಯಾನ್ಸರ್ಗೆ ಹೋಯ್ತದೆ, ಕ್ಯಾನ್ಸರ್ಗೆ ಹೋಗುತ್ತೆ.
ಕ್ಯಾನ್ಸರ್ಗೆ ಹೋಗುತ್ತೆ. ಹಾ ಹಾ
ನಾವು ಇದು ಹಳ್ಳಿ ಕಡೆ ಜನ ಕೆ ಆರ್ ಪೇಟೆಯಿಂದ ಬಂದು ಕಿತ್ಕೊಂಡ್ ಹೋಯ್ತಾರೆ.
ಹೌದಾ?
ಅವರ ಪಾಪ ಯಾರ್ಯಾರ ಹಿಂಗೆ ಅಂತ ಬಂದವರು ನಾನು ಇವತ್ತವರೆಗೂ ದುಡ್ಡು ಇಸ್ಕೊಂಡಿಲ್ಲ.
ಹಾ ಹಾ
ಮೊನ್ನೆ ಇಲ್ಲ ಯಾರೋ ಪಕ್ಕದೂರವ್ರು ಒಬ್ಬ ಬಂದು ದುಡ್ಡು ಕೊಡಕ್ ಬಂದ್ರು, ಕಾಯಿಲೆ ಹುಷಾರಾಗಂತ ಕಿತ್ಕೊಂಡು ಹೋಗು, ನನಗೆ ದುಡ್ಡು ಬೇಡ ಹಿಂಗೆ.
ಹಾ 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 ಹೌದು, ಒಂದು ಪ ಪುಣ್ಯದ ಕೆಲಸ ಅದು.
ಹೌದು, ಈಗ ಅವನು ನೂರ್ ಜನಕ್ಕೆ ಹೇಳ್ತಾನೆ, ನೂರ್ ಜನಕ್ಕೆ ಹೇಳ್ತಾನೆ.
ಹ್ಮ್ ಹೌದೌದು.
ಪಾಪ ಬಂದು ರೈತರು ಹೋಗಿ ದುಡ್ಡಿಲ್ದವ್ರು ಬಂದು ಪಾಪ ಪಾಯಿ ಕಿತ್ಕೊಂಡು ಹೋಗ್ಲಿ ಬಿಡಿ, ಅವ್ರು ಬಡವರು.
ಬಡವರು ಒಂದು ಇದು ಕಾಯಿಲೆ ವಾಸಿ ಆಗೋದಲ್ವಾ, ಅವ್ರು ನೆನ್ಸ್ಕೋತಾರೆ ನಿಮ್ನ
ಹೌದು, ಕಾಯಿಲೆ ಅವಶ್ಯ ಆಗ್ಬೇಕು ನಮ್ಗೆ. ಹೌದು ಇಂಥವ್ರ ಹತ್ರ ತಗೊಂಡೋ ಇದಪ್ಪ ಹಿಂಗ್ ಕೊಟ್ರು ಅಂತವ.
ಹಾಂ, ಹೌದೌದು.
ಮನ್ಸ ದುಡ್ಡಿಗೆ ಅಳೆಯಕ್ ಆಗಲ್ಲ ದೇವ್ರು.
ಹಾಂ, ಹೌದೌದು.
ದುಡ್ಡಿಗೆ ದುಡ್ಡಿಗೆ ಇವತ್ತು ಯಾರು ಬೆಲೆ ಕೊಡಲ್ಲ.
ಹೌದೌದು, ನಿಜ.
ಹೌದು, ಇವತ್ತ ನಮ್ ಕೈಲಾಗಿ ಸಹಾಯ ನಾವ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಳ್ಳೇದಂತ ಕೆಟ್ಟಂತೂ ಮಾಡಕ್ ಹೋಗ್ಬಾರ್ದು.
ಒಟ್ನಲ್ಲಿ ಲಕ್ಷ್ಮಣ್ ಫಲ ಹಾಕಿದ್ರೆ ಹೋಗುತ್ತೆ, ಏನ್ ಏನ್ ತೊಂದರೆ ಇಲ್ಲ.
ಹಾ, ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಇಲ್ಲ ಇಲ್ಲ, ತೊಂದ್ರೆ ಇಲ್ಲ.
ಹಾಂ ಹಾಂ ಅದು ಒಂದೊಂದು ಒಂದೂವರೆ ಕೆ ಜಿ ಬರುತ್ತೆ ಸರ್ ಅದು?
ಲಕ್ಷ್ಮಣ್ ಫಲ ಎರಡು ಕೆಜಿ ಗಂಟೆ ಬರುತ್ತೆ.
ಎರಡು ಕೆ ಜಿ ತನಕ ಬರುತ್ತೆ.
ಎರಡು ಕೆಜಿ. ನಾನೆಲ್ಲ ಫೋಟೋ ತೆಗ್ದಿದ್ದೀನಿ, ಬೇಕಾದ್ರೆ ತೋರ್ತೀನಿ ನಿಮ್ಗೆ.
ಹಾಂ ಹಾಂ ಹಾಂ
ಹಣ್ಣ ಬಾಕ್ಸ್ ಹೆಂಗ್ ಮಾಡೋದು ಅಂತ ಬಾಕ್ಸ್ ಮಾಡಿ ಕಳ್ಸ್ಬಿಡ್ತೀನಿ ಇಲ್ಲಿ.
ಹಾಂ ಹಾಂ ಇಲ್ಲಿಂದಲೇ ಬಾಕ್ಸ್ ಮಾಡಿ ಕಳಿಸ್ಬಿಡ್ತೀರಿ.
ಹಾ, ಇಲ್ಲೇ ಬಾಕ್ಸ್ ಮಾಡಿ ಬ ಕಳ್ಸ್ಬಿಡ್ತೀನಿ.
ಹ್ಞೂ ಕೆ ಜಿಗೆ ಏನು ರೇಟ್ ಕೊಡ್ತಾವ್ರೆ ಅಂತೀರಿ?
ಅದನ್ನ ಫಸ್ಟ್ ಇನ್ನೂರು ಕೊಟ್ರು, ನೂರ ಎಪ್ಪತ್ತು, ನೂರ ಐವತ್ತು, ನೂರ ಇಪ್ಪತ್ತು, ನೂರು ರೂಪಾಯಿ ಕಮ್ಮಿ ಯಾವಾಗ್ಲೂ ಇಲ್ಲ.
ನೂರು ರೂಪಾಯಿ ಕಮ್ಮಿ ಯಾವಾಗಲೆಲ್ಲ.
ಇಲ್ಲ, ನೂರು ರೂಪಾಯಿ ಕಮ್ಮಿ ಯಾವಾಗ್ಲೂ ಇಲ್ಲ.
ಹ್ಞೂ
ಹ್ಮ್
ಒಟ್ಟು ಒಂದು ಎರಡು ವರ್ಷಕ್ಕೆ ಬಿಟ್ಬಿಡ್ತದೆ ಅದು.
ಹಾ, ಎರಡು ವರ್ಷಕ್ಕೆ ಫಲಕ್ ಬಂದ್ಬಿಡ್ತದೆ.
ಹಾಂ ಹಾಂ
ನಾವು ಅದಕ್ಕೆ ಏನು ಮಾಡಿಲ್ಲ ದೇವರು.
ಹಾಂ
ನೆಡಾಗ ಒಂದೊಂದು ಮಕ್ಳಿಗೆ ಗೊಬ್ಬರ ಹಾಕಿದ್ದೀನಿ ಅಷ್ಟೇ.
ಹಾಂ ಹಾಂ ಒಟ್ನಲ್ಲಿ ನಮ್ಮ ವಾತಾವರಣಕ್ಕೆ ಅದು ಚ ತುಂಬ ಚೆನ್ನಾಗಿ ಬರುತ್ತೆ.
ನೆಡಾಗ ಒಂದೊಂದು ಮಕ್ಳಿಗೆ ಗೊಬ್ಬರ. ಹಾ, ತುಂಬಾ ಚೆನ್ನಾಗ್ ಬರ್ತದೆ ನಮ್ಮ ವಾತಾವರಣ, ತುಂಬಾ ಚೆನ್ನಾಗ್ ಬರ್ತದೆ ಲಕ್ಷ್ಮಣ ಫಲ.
ಹ್ಞೂ ಹಾಂ ಹಾಂ ಈ ಲಕ್ಷ್ಮಣ ಫಲ ಎಲ್ಲಿಂದ ತಂದದ್ದು ನೀವು?
ಹ್ಮ್ ಮಂಗಳೂರು, ಮಂಗಳೂರಿಂದ ಗಿಡ, ಮಂಗಳೂರು ಗಿಡ ಒಂದ್ ಗಿಡ ಎಪ್ಪತ್ತು ರೂಪಾಯಿ.
ಮಂಗಳೂರು. ಹಾಂ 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 ಹಾಂ
ಅವರೇ ತಂದು ಇಳಿಸ್ಬಿಟ್ಟು ಹೋದ್ರು.
ಹೌದಾ?
ಹಾ, ಅವರೇ ತಂದು ಇಳಿಸ್ಬಿಟ್ಟು ಹೋದ್ರು.
ಹಾಂ ಹಾಂ
ಇನ್ನೇನಿನ್ನೊಂದು ಎರಡು ತಿಂಗಳು ಸ್ಟಾರ್ಟ್ ಆಗ್ಬಿಡ್ತದೆ ಹಣ್ಣು.
ಹ್ಞೂ ಹ್ಞೂ
ಎರಡು ತಿಂಗಳು ಸ್ಟಾರ್ಟ್ ಆಗ್ಬಿಡ್ತದೆ. ಎಲ್ಲ ಹೂವು ಈಚಿ ಕಚ್ತಾದೆ.
ಈ ಆಪಲ್ ಬೆಳೆ ಬಗ್ಗೆ ನ- ಕೊನೆಯದಾಗಿ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಆಪಲ್ ಬೆಳೆನ ಪ್ರತಿಯೊಬ್ಬನುವೆ ರೈತ ಆದನು ನಮ್ ಕೈಲಿ ಆಗಲ್ಲ ಅನ್ನೋದು ಏನೂ ಇಲ್ಲ.
ಹ್ಮ್. ಹಾಂ ಹಾಂ
ಪ್ರಯತ್ನ ಪಡ್ಬೇಕು.
ಹ್ಮ್
ಅಂದ್ರೆ ಜಾಸ್ತಿ ಮಾಡಕ್ ಹೋಗ್ಬಾರ್ದು.
ಹ್ಮ್
ನಾವೇನೋ ಮಾಡಿದೀವಿ ಜಾಸ್ತಿ ಆಗ್ಬಿಟ್ಟು ಎಲ್ಲಾ ಮಾಡಕ್ ಹೋಗ್ಬಾರ್ದು.
ಹ್ಮ್ ಹ್ಮ್
ಆಮೇಲೆ ಮಾಡ್ಬಿಟ್ಟು ಕೈ ಸುಟ್ಕೊಂಡು ಇವನ್ ಯಾರೋ ಮಾಡಿದ ರೈತ, ಅವನಿಗೋಸ್ಕರ ನಾನ್ ಮಾಡಿ ಸಾಲ ಮಾಡ್ಕೊಂಬಿಟ್ಟೆ ಅನ್ನೋದಲ್ಲ.
ಹ್ಮ್
ಅವ್ರ ಕೈಲಿ ಎಷ್ಟಾಯ್ತದ ಅಷ್ಟು, ಒಂದ್ ಎಕರೆ ಇಲ್ಲ ಎರಡು ಎಕರೆ ಮಾಡ್ಕೋಬೇಕು.
ಹೌದೌದು. ಹ್ಮ್ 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 ಒಟ್ನಲ್ಲಿ ಧೈರ್ಯವಾಗಿ ರೈತರು ಬೆಳಿಬೋದು.
ಹೌದು, ಬೆಳಿಬೋದು.
ಹಾಂ ಹಾಂ ಹಾಂ
ರೈತ ಬೆಳೆದಿರೋದು ಯಾವ ದೇವ್ರು? ಪ್ರತಿ ಒಂದು ಬೆಳಿಬೋದು ರೈತ ಮನ್ಸು ಮಾಡಿ.
ಹ್ಮ್ ಹ್ಮ್
ಅಂದ್ರೆ ಜವಾಬ್ದಾರಿ ಬೇಕು.
ಹ್ಮ್
ಗಿಡ ನೆಟ್ಬಿಟ್ಟು ಎಲ್ಲೋ ಇದ್ರೆ ಅಲ್ಪ ಬೆಳ್ಕೋತೇವೆ ಅನ್ನೋದಲ್ಲ.
ಹ್ಮ್ ಹ್ಮ್ ಹೌದೌದು.
ಅವಕ್ಕೆ ಏನ್ ನೋಡ್ಕೋತೀವೋ, ನಮ್ಮ ಮನೇಲಿ ಹೆಂಗ್ ಮಕ್ಳು ಹೆಂಗ್ ನೋಡ್ಕೋತೀವೋ, ಬೆಳೆಯ ಗಂಟ ಹಂಗೇ ನೋಡ್ಕೊಂಡ್ರೆ ಯಾವ್ದೇ ಒಂದ್ ಗಿಡನೂ ಬರೋದು.
ಹಾಂ.
ಹ್ಮ್ ಇಲ್ಲೂ ಅದೇ, ಇಲ್ಲೂ ಇಲ್ಲೂ ಎರಡು ಗಿಡ ಅವೇ ತೆಗೀರಿ. ಸರ್, ನೀವು ತೋಟ ಗೀಟ ನೀವು ಜನವರಿಗೆ ಬಂದಿದ್ದೇವ್ರು.
ಇದು ಆಪಲ್ ಗಿಡ ಫ್ಲವರಿಂಗ್ ಆಗಿರೋದು ನೋಡಿ ಸ್ನೇಹಿತರೆ. ಆಪಲ್ ಗಿಡ ಫ್ಲವರಿಂಗ್ ಆಗಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ.